2, ಪ್ರಶ್ನೆ 2, ರಾಮ್ ಮೋಹನ್ ರಾಯರು ಬಂಗಾಳಿ ಭಾಷೆಯಲ್ಲಿ ಪ್ರಾರಂಭಿಸಿದ ಪತ್ರಿಕೆ ಯಾವುದು ಅಂತ ಕೇಳಿದರೆ, ಪ್ರಾರಂಭಿಸಿದ ಪತ್ರಿಕೆ, ರಾಮ್ ಮೋಹನ್ ರಾಯರು ಬಂಗಾಳಿ ಭಾಷೆಯಲ್ಲಿ ಆರಂಭಿಸಿದ ಪತ್ರಿಕೆ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ನೋಡಿ: A Samvada Kaumudi, B Mooknayak, C Young India, D Commonweal ಅನ್ನುವಂತಹ ಪತ್ರಿಕೆಗಳನ್ನು. ಇವು ಎಲ್ಲ ಪತ್ರಿಕೆಗಳೇ, ಬಟ್ ಇದರಲ್ಲಿ ರಾಮಮೋಹನ್ ರಾಯರು ಪ್ರಾರಂಭಿಸಿದ ಪತ್ರಿಕೆ ಯಾವುದು ಮಕ್ಕಳೇ? ಅದು ಆಪ್ಷನ್ ಎ ಸಂವಾದ ಕೌಮುದಿ ಅನ್ನುವಂಥದ್ದು. ಭಾರತೀಯರಲ್ಲಿ ವೈಚಾರಿಕತೆಯನ್ನುಂಟು ಮಾಡುವ ಸಲುವಾಗಿ ಅವರು ಏನ್ ಮಾಡಿದ್ರು? ಸಂವಾದ ಕೌಮುದಿ ಅನ್ನುವಂತಹ ಪತ್ರಿಕೆಯನ್ನ ಬಂಗಾಳಿ ಭಾಷೆಯಲ್ಲಿ ಆರಂಭಿಸಿದರು.